ನಮಸ್ತೆ ಫ್ರೆಂಡ್ಸ್, we are cooking ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಮಕ್ಕಳಿರಲಿ, ದೊಡ್ಡೋರಿರಲಿ, ಹಿರಿಯರಿರಲಿ, ಕಿರಿಯರಿರಲಿ, ಹಾಗೆ ಅಜ್ಜಿ ಇರಲಿ, ತಾತಂದ್ರಿರಲಿ, ಯಾರೇ ಆಗಲಿ ಒಂದು ಇಷ್ಟಪಡುವಂತಹ ಒಂದು ರೆಸಿಪಿ ಅಂದರೆ ಇದೇನಪ್ಪ ವಡೆನಾ? ಅಲ್ಲ ಕಣ್ರಿ, ಇದು ಒಗ್ಗರಣೆ ಅಕ್ಕಿ ರೊಟ್ಟಿ ಕಣ್ರಿ. ತುಂಬಾ ರುಚಿಯಾಗಿರುತ್ತೆ, ಅಷ್ಟೇ ಚೆನ್ನಾಗಿ ತಿಂತಾರೆ ಮನೆಯಲ್ಲಿ ಮಕ್ಕಳು, ಹಿರಿಯರು ಎಲ್ಲರೂ ತಿಂತಾರೆ. ನಮ್ಮ ಪೂರ್ವಿಕರ ಕಾಲದಿಂದ ಬಂದಿರೋ ಅಂತಹ ಒಂದು ರೆಸಿಪಿ ಅಂದರೆ ಇದು ಅಕ್ಕಿ ರೊಟ್ಟಿ ಅಂತ ಹೇಳ್ಬೋದು ಕಣ್ರಿ. ಯಾವ ರೀತಿ ಮಾಡೋದು ಅಂತ ನೋಡೋಣವಾ ಬನ್ನಿ. ಮೊದಲಿಗೆ we are cooking ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ನೋಡಿ, ನಾಲ್ಕು ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಸೇರಿಸ್ಕೊಂಡು ಹಾಗೆ ಒಂದು ಟೀ ಸ್ಪೂನ್ ಸಾಸಿವೆ ಸೇರ್ಕೊ ಸೇರಿಸ್ಕೊಂಡು ಸಾಸಿವೆ ಸಿಡಿದ ನಂತರ ಎರಡು ಟೀ ಸ್ಪೂನಷ್ಟು ಕಡಲೆಬೇಳೆ ಹಾಗೆ ಎರಡು ಟೀ ಸ್ಪೂನಷ್ಟು ಉದ್ದಿನ ಕಾಳು ಸೇರಿಸ್ಕೊಂಡು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಇಲ್ಲಿ ತುಂಬ ರುಚಿಯಾಗಿರುತ್ತೆ ಕಣ್ರಿ ಈ ಒಗ್ಗರಣೆ ಅಕ್ಕಿ ರೊಟ್ಟಿ. ಒಂದ್ಸರಿ ಮಾಡ್ತೀನಿ ನೋಡಿ, ನೀವೇ ಮತ್ತೆ ಮತ್ತೆ ಮಾಡ್ತೀರಾ. ಹಾಗೆ ನೋಡಿ, ಒಂದು ಕಡ್ಡಿ ಕರ್ಬೇವಿನ ಸೊಪ್ಪು ಸಣ್ಣಗೆ ಹಚ್ಚಿ ಸೇರಿಸ್ಕೊಂಡಿದ್ದೀನಿ. ನಾಲ್ಕರಿಂದ ಐದು ಹಸಿರು ಮೆಣಸಿನ್ಕಾಯಿನ ಸಣ್ಣಗೆ ಹೆಚ್ಚು ಸೇರಿಸ್ಕೊಂಡಿದ್ದೀನಿ. ನಿಮ್ಮ ಖಾರಗ ಅನುಗುಣವಾಗಿ ಸೇರಿಸ್ಕೊಳ್ಳಿ ಹಸಿರು ಮೆಣಸಿನ್ಕಾಯಿನ. ಒಂದು ಟೀ ಸ್ಪೂನಷ್ಟು ಶುಂಠಿನ ತುರಿದು ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಟೀ ಸ್ಪೂನಷ್ಟು ಜೀರಿಗೆ ಸೇರಿಸ್ಕೊಂಡು ಈ ರೀತಿ ಫ್ರೈ ಮಾಡ್ಕೊತಾ ಇದ್ದೀನಿ. ತುಂಬ ತುಂಬಾ ರುಚಿಯಾಗಿರುತ್ತೆ ಕಣ್ರಿ. ಎಲ್ಲ ತಿನ್ನೋಕ್ಕೆಲ್ಲ ವಡೆ ಟೈಪೇ ಅನಿಸುತ್ತೆ ನಿಮಗೆ, ಅಷ್ಟೊಂದು ರುಚಿಯಾಗಿರುತ್ತೆ. ನೋಡಿ, ಮೂರು ಈರುಳ್ಳಿನ ಸಣ್ಣಗೆ ಹಚ್ಚಿ ಈ ಥರ ಒಗ್ಗರಣೆ ಸೇರಿಸ್ಕೊಂಡಿದ್ದೀನಿ. ನೋಡಿ, ನಾನು ಅಕ್ಕಿ ಹಿಟ್ಟು ಇದು ತೊಗೊಂಡಿದ್ದೀನಿ. ನಿಮ್ಮ ಮನೇಲಿದ್ದರೆ ಅದನ್ನು ಯೂಸ್ ಮಾಡ್ಕೊಳ್ಳಿ, ತೊಂದರೆ ಏನಿಲ್ಲ. ಇಷ್ಟು ಫ್ರೈ ಆದರೆ ಸಾಕು ಈರುಳ್ಳಿ. ಆದಮೇಲೆ ಒಂದು ಕಪ್ಪಷ್ಟು ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಫ್ಲೇಮ್ ಆಫ್ ಮಾಡಿಕೊಂಡ್ರೆ ನಮ್ಮ ಒಗ್ಗರಣೆ ರೆಡಿ ಆಗುತ್ತೆ ಕಣ್ರಿ. ಹಾಗೆ ಒಂದು ಬೆ ಬಟ್ಲಿಗೆ ಮುಕ್ಕಾಲು ಕೆ ಜಿಯಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ ಕಣ್ರಿ ನಾನಿಲ್ಲಿ. ನಿಮ್ಗೆ ಯಾವುದಿದ್ರೆ ಅದೇ ಸೇರಿಸ್ಕೊಳ್ಳಿ, ಅಂಗಡಿನಲ್ಲಿ ತಂದೆ ಸೇರಿಸ್ಕೋಬೇಕು ಅನ್ನೋದೇನಿಲ್ಲ, ಮನೇಲಿದ್ರೂ ತೊಂದರೆ ಏನಿಲ್ಲ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ಎಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಕಣ್ರಿ. ಹಾಗೆ ನಮ್ಮ ಅಕ್ಕಿ ರೊಟ್ಟಿಗೆ ಬಿಸಿ ನೀರು ಸೇರಿಸ್ಬೇಕಾಗತ್ತೆ ಕಣ್ರಿ. ಬಿಸಿ ನೀರು ಸ್ವಲ್ಪ ಬಿಸಿ ಮಾಡ್ಕೊಂಡು ಸೇರಿಸೋದ್ರಿಂದ ಅಕ್ಕಿ ರೊಟ್ಟಿ ಮೃದುವಾಗಿ ಬರುತ್ತೆ, ಗರಿ ಗರಿಯಾಗಿಯೂ ಇರುತ್ತೆ. ನೋಡಿ, ಒಗ್ಗರಣೆ ಎಲ್ಲ ಹಾಕಿ ಮಿಕ್ಸ್ ಮಾಡಿದ ನಂತರ ಹಸಿ ಕೊಬ್ಬರಿ ಒಂದು ಕಪ್ಪು ತುರಿದಿರೋ ಅಂತ ಸೇರಿಸ್ಕೊಂಡು ಎಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಇರಬೇಕಾಗತ್ತೆ ಟೆಕ್ಸ್ಚರು, ನಮ್ಮ ಅಕ್ಕಿ ರೊಟ್ಟಿ ಟೆಕ್ಸ್ಚರು. ಹಾಗೆ ಬಿಸಿ ನೀರು ಬಿಸಿ ಮಾಡಿರ್ತೀವಲ್ಲ, ಆ ಬಿಸಿ ನೀರು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಹದವಾಗಿ ಮೃದುವಾಗಿ ಕಲಿಸ್ಕೊಳ್ಳಿ. ನೋಡಿ, ಈ ರೀತಿ ಇದ್ದರೆ ಸಾಕಾಗತ್ತೆ. ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ. ನಮ್ಮ we are cooking channel ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಉಂಡೆ ಮಾಡಿಕೊಂಡು ಒಂದು ಎಣ್ಣೆ ಕವರ್ ಇದೆಯಲ್ಲ, ಆ ಕವರ್ ಮೇಲೆ ಎಣ್ಣೆ ಸವರ್ಕೊಂಡು ಈ ರೀತಿ ಮೃದುವಾಗಿ ತಟ್ಕೊತಾ ಇದ್ದೀನಿ ಅಕ್ಕಿ ರೊಟ್ಟಿನ. ನಿಮ್ಗೆ ಯಾವ ರೀತಿ ಬರುತ್ತೋ ಆ ರೀತಿ ತಟ್ಕೊಳ್ಳಿ. ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕು ಅಂತ ಏನೂ ಇಲ್ಲ. ಯಾವ ರೀತಿ ಬಂದರೆ ಆ ರೀತಿ ಮಾಡಿ. ನಮ್ಮನೆಯವ್ರಿಗಲ್ವೇನ್ರಿ ಮಾಡ್ಕೊಡೋದು, ಇಷ್ಟಪಟ್ಟು ತಿಂತಾರೆ ಕಣ್ರಿ. ರುಚಿಯಾಗಿದ್ರೆ ಸಾಕಲ್ವಾ, ಅದಕ್ಕೇನು ಶೇಪ್ ಅನ್ನೋದು ಬೇಕಾಗಿಲ್ಲ. ನೋಡಿ, ಹೆಂಚು ಬಿಸಿ ಮಾಡಿದ್ಮೇಲೆ ಹೆಂಚು ಮೇಲೆ ಒಂದು ಟೀ ಸ್ಪೂನ್ ಎಣ್ಣೆ ಸೇರಿಸ್ಕೊಂಡು ಈ ಥರ ತಟ್ಟಿರೋಂಥ ರೊಟ್ಟಿ ಸೇ ಹೆಂಚು ಮೇಲೆ ಹಾಕ್ಕೊಂಡು ಮುಚ್ಚಳ ಮುಚ್ಚಿ ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಬೆಂದ ನಂತರ ಈ ಥರ ಟರ್ನ್ ಮಾಡಿ ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡಿ ಮತ್ತೆ ರೋಸ್ಟ್ ಮಾಡ್ಕೋಬೇಕಾಗತ್ತೆ ಕಣ್ರಿ. ತುಂಬ ಚೆನ್ನಾಗಿರುತ್ತೆ ಕಣ್ರಿ ಈ ಅಕ್ಕಿ ರೊಟ್ಟಿ ಅಂತೂ. ದೊಡ್ಡೋರು ಚಿಕ್ಕೋರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮಕ್ಕಳಂತೂ ತಟ್ಟೆನೇ ಬೇಕಾಗಿಲ್ಲ ಕಣ್ರಿ, ಕೈಯಲ್ಲಿ ಹಿಡ್ಕೊಂಡೇ ಓಡಾಡ್ಕೊಂಡು ತಿನ್ಬಿಡ್ತಾರೆ. ಅಷ್ಟೊಂದು ರುಚಿಯಾಗಿರುತ್ತೆ ನಮ್ಮ ಈ ಒಗ್ಗರಣೆ ಅಕ್ಕಿ ರೊಟ್ಟಿ. ನೋಡಿದ್ರಾ ಎಷ್ಟು ಚೆನ್ನಾಗಿ ಬಂದಿದೆ. ಈ ರೀತಿ ರೋಸ್ಟ್ ಮಾಡ್ಕೊಂಡ್ರೆ ಸಾಕಾಗುತ್ತೆ ಕಣ್ರಿ. ನಿಜಕ್ಕೂ ಕಣ್ರಿ, ಈ ಅಕ್ಕಿ ರೊಟ್ಟಿ ಒಂದ್ಸರಿ ತಿಂದ್ಬಿಟ್ರೆ ನೀವು ವಡೆ ಫೀಲಿಂಗೇ ಆಗುತ್ತೆ ಕಣ್ರಿ, ಅಷ್ಟೊಂದು ರುಚಿಯಾಗಿರುತ್ತೆ. ಒಂದ್ಸರಿ ತಿಂದರೆ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಾ. ಸಂಡೇಸ್ ಅಂತೂ ದಯವಿಟ್ಟು ಮಾಡಿಕೊಡಿ, ನೀವು ಫ್ರೀಯಾಗೂ ಇರ್ತೀರಾ, ಮಕ್ಕಳೆಲ್ಲ ಮನೇಲಿ ಇರ್ತಾರೆ, ಆರಾಮಾಗಿ ನಿಧಾನವಾಗಿ ಕೂತು ತಿಂತಾರೆ. ಇದ್ರ ಜೊತೆ ಚಟ್ನಿನೋ ಮೊಸರು ಚಟ್ನಿನೋ ಅಥವಾ ಸಾಗುನೋ ಸಾಂಬಾರು ಯಾವುದಾದ್ರೂ ನಡೆಯುತ್ತೆ. ನಾನು ತೆಂಗಿನಕಾಯಿ ಚಟ್ನಿ ಜೊತೆ ಸರ್ವ್ ಮಾಡಿದ್ದೀನಿ ಕಣ್ರಿ. ಹಾಗೆ ಜರ್ನಿ ಮಾಡೋವಾಗೂ ತೊಗೊಂಡೋಗ್ಬೋದು, ಎರಡು ದಿನದಿಂದ ಮೂರು ದಿನದವರೆಗೂ ಇಟ್ಕೊಂಡು ತಿನ್ಬೋದು, ಏನೂ ಕೆಡಲ್ಲ ರೀ. ಇನ್ನಷ್ಟು ಈಸಿ ರೆಸಿಪಿಯನ್ನು ನಿಮ್ಮೊಂದಿಗೆ ಇರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.